ಎಲ್ಲ ವೀಕ್ಷಕ ಬಂಧುಗಳಿಗೆ Virupaxi Mathapati ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಜನತೆಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ರಾಜ್ಯ ಕಾಂಗ್ರೆಸ್ ಸರ್ಕಾರವು ಅಧಿಕಾರಕ್ಕೆ ಬರುವ ಮುಂಚೆ ಚುನಾವಣೆ ಪ್ರಣಾಳಿಕೆಯಲ್ಲಿ 5 ಗ್ಯಾರಂಟಿ ಯೋಜನೆಯನ್ನು ಘೋಷಿಸಿತ್ತು. ಅದರಂತೆ ಅಧಿಕಾರಕ್ಕೆ ಬಂದ ಮೇಲೆ ಆ ಯೋಜನೆಯನ್ನು ಜಾರಿಗೆ ತರುವಲ್ಲಿ ಕೆಲವೊಂದು ನಿಬಂಧನೆಗಳನ್ನು ಹೇರಿ ಅನೇಕ ಬದಲಾವಣೆಯನ್ನು ತಂದರು. 5 ಗ್ಯಾರಂಟಿ ಯೋಜನೆಯಲ್ಲಿ ಒಂದಾದ ಅನ್ನಭಾಗ್ಯ ಯೋಜನೆಯೂ ಕೂಡ ಒಂದು. ಈಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಚುನಾವಣೆಯ ಸಂದರ್ಭದಲ್ಲಿ 10 ಕೆಜಿ ಅಕ್ಕಿಯನ್ನು ಘೋಷಣೆ ಮಾಡಿದ್ದರು. ರಾಜ್ಯ ಸರ್ಕಾರವು ಅಕ್ಕಿ ಖರೀದಿಯಲ್ಲಿ ವಿಫಲವಾಗಿ ಅಕ್ಕಿ ಪೂರೈಕೆಯ ಸಮಸ್ಯೆಯನ್ನು ಎದುರಿಸಬೇಕಾಗಿ ಬಂತು. 5 ಕೆಜಿ ಅಕ್ಕಿಯ ಬದಲಾಗಿ ಹಣವನ್ನು ನೀಡಲಾಗುತ್ತಿತ್ತು. ಕೇಂದ್ರ ಸರ್ಕಾರದಿಂದ ಕೇಂದ್ರದ ಆಹಾರ ಭದ್ರತಾ ನಿಧಿಯಿಂದ 5 ಕೆಜಿ ಅಕ್ಕಿಯನ್ನು ನೀಡಲಾಗುತ್ತದೆ. ಇನ್ನುಳಿದ 5 ಕೆಜಿ ಅಕ್ಕಿಯನ್ನು ರಾಜ್ಯ ಸರ್ಕಾರ ಕೊಡಬೇಕಾಗಿತ್ತು. ಆದರೆ ರಾಜ್ಯ ಸರ್ಕಾರದಲ್ಲಿ ಅಕ್ಕಿ ಪೂರೈಕೆ ಕಡಿಮೆ ಇದ್ದ ಕಾರಣ ಅವರು ಏನು ಮಾಡ್ತಿದ್ರು ಅಂದರೆ, ಒಂದು ಅಭ್ಯರ್ಥಿಗೆ ಅಂದರೆ ಒಬ್ಬ ಅಭ್ಯರ್ಥಿಗೆ 170 ರೂಪಾಯಿ ಅಂತೆ ಮಾಡ್ತಿದ್ರು. ಈಗ ಆ ಯೋಜನೆಯನ್ನು ಬದಲಾಗಿ ಮತ್ತೊಂದು ಯೋಜನೆಯನ್ನು ಹೊಸ ಅನ್ನಭಾಗ್ಯ ಯೋಜನೆಯಲ್ಲಿ ಹೊಸ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಅದು ಏನಂದರೆ ದಿನಸಿ ಕಿಟ್ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಹೌದು ಸ್ನೇಹಿತರೆ, ಇನ್ನು ಮುಂದೆ ನಿಮಗೆ ಅನ್ನಭಾಗ್ಯ ಯೋಜನೆಯ ಹಣ ಬರುವುದಿಲ್ಲ, ದಿನಸಿ ಕಿಟ್ ಬರುತ್ತದೆ. ಅದರಲ್ಲಿ ಯಾವ ಯಾವ ಪದಾರ್ಥಗಳು ಬರುತ್ತವೆ ಮತ್ತು ಆ ಯೋಜನೆಯನ್ನು ನಾವು ಪಡೆದುಕೊಳ್ಬೇಕಾದ್ರೆ ಅರ್ಜಿಯನ್ನು ಸಲ್ಲಿಸಬೇಕಾ ಅಥವಾ ಬೇಡವಾ, ಯಾವ ರೀತಿ ಅದನ್ನು ಪಡೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಯಾರು ಕೂಡ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ಈ ವಿಡಿಯೋವನ್ನು ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ. ಇನ್ನೂ ಯಾರು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿರಿ. ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರ ಮೂಲಕ ನಾವು ಮಾಡುವ ಪ್ರತಿಯೊಂದು ವಿಡಿಯೋ ಕೂಡ ನೀವು ನೋಡ್ಬೋದು. ನಿಮ್ಮ ಫ್ಯಾಮಿಲಿ ಸದಸ್ಯರಿಗೂ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡೋದ್ರ ಮೂಲಕ ಅವರು ಕೂಡ ಈ ಯೋಜನೆ ಬಗ್ಗೆ ತಿಳಿದುಕೊಳ್ಳಬಹುದು. ಸ್ನೇಹಿತರೆ, ರಾಜ್ಯ ಕಾಂಗ್ರೆಸ್ ಸರ್ಕಾರದ ಆಹಾರ ಸಚಿವರಾಗಿರ್ತಕ್ಕಂಥ ಮುನಿಯಪ್ಪನವರು ಹೇಳಿರುವಂತೆ ಇನ್ನು ಮುಂದೆ ಸೆಪ್ಟೆಂಬರ್ ತಿಂಗಳಿನಿಂದ ಅನ್ನಭಾಗ್ಯ ಯೋಜನೆಯ ಹಣದ ಬದಲಾಗಿ ದಿನಸಿ ಕಿಟ್ಟನ್ನು ಜಾರಿಗೆ ತರಲಾಗಿದೆ. ಸರ್ಕಾರವು ನಡೆಸಿದ ಆಂತರಿಕ ಸರ್ವೆಗಳ ಪ್ರಕಾರ ಜನರ ಅಭಿಪ್ರಾಯವು ಹಣದ ಬದಲಿಗೆ ಮುಂಚೆ ಥರ ದಿನಸಿ ಪದಾರ್ಥಗಳನ್ನು ಕೊಟ್ಟರೆ ಒಳ್ಳೆಯದು ಎಂಬ ಅಭಿಪ್ರಾಯವು ಕೇಳಿಬಂದಿದೆ ಎಂದು ಮೂಲಗಳಿಂದ ತಿಳಿಯುತ್ತದೆ. ಈಗ ಆ ದಿನಸಿ ಕಿಟ್ಟನ್ನು ಪಡೆಯಲು ಯಾವುದೇ ರೀತಿಯಾಗಿರ್ತಕ್ಕಂಥ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸುವ ಅವಶ್ಯಕತೆ ಇರುವುದಿಲ್ಲ. ನೇರವಾಗಿ ನಿಮಗೆ ಬರುವ ಅಕ್ಕಿ ಜೊತೆಗೆ ಈ ಕಿಟ್ಟನ್ನು ರೇಷನ್ ಅಂಗಡಿ. ಈ ದಿನಸಿ ಕಿಟ್ಟಲ್ಲಿ ಯಾವ ಯಾವ ಪದಾರ್ಥಗಳು ಇರುತ್ತವೆ ಅಂತ ನೋಡೋಣ.
ಉದಾಹರಣೆಗೆ ಒಂದು ರೇಷನ್ ಕಾರ್ಡಿನಲ್ಲಿ 4 ಜನ ಸದಸ್ಯರಿದ್ದರೆ ಅವರಿಗೆ ಕೇಂದ್ರ ಸರ್ಕಾರದಿಂದ ಪ್ರತಿಯೊಬ್ಬರಿಗೆ 5 ಕೆಜಿ, ಅಂದರೆ 4 ಸದಸ್ಯರಿಗೆ 20 ಕೆಜಿ ಅಕ್ಕಿ, 1 ಕೆಜಿ ಉಪ್ಪು, 2 ಕೆಜಿ ತೊಗರಿಬೇಳೆ, 1 ಕೆಜಿ ಸಕ್ಕರೆ, 1 ಲೀಟರ್ ಗಾಣದೆಣ್ಣೆ. ಈ ರೀತಿಯಾಗಿ 4 ಜನರು ಇರತಕ್ಕಂಥ ಒಂದು ರೇಷನ್ ಕಾರ್ಡಿಗೆ ಬರತಕ್ಕಂಥ ಕಿಟ್ಟು. ಇದು ಕೇವಲ ಉದಾಹರಣೆಗೆ ಮಾತ್ರ. ಒಂದು ವೇಳೆ ಅದೇ ರೇಷನ್ ಕಾರ್ಡಿನಲ್ಲಿ ಇಬ್ಬರು ಜನರಿದ್ದರೆ 10 ಕೆಜಿ ಅಕ್ಕಿ, ಅರ್ಧ ಕೆಜಿ ಉಪ್ಪು, 1 ಕೆಜಿ ತೊಗರಿಬೇಳೆ, ಅರ್ಧ ಕೆಜಿ ಸಕ್ಕರೆ, ಅರ್ಧ ಲೀಟ್ರು ಒಳ್ಳೆಣ್ಣೆ ಈ ರೀತಿಯಾಗಿ ಸಿಗುತ್ತೆ. ತಲಾವಾರು ಸದಸ್ಯರಿಗೆ ಎಷ್ಟು ಬರುತ್ತದೆ ಅಷ್ಟು ಕೊಡುತ್ತಾರೆ. ಅದು ಒಂದು ಕಿಟ್ನಲ್ಲಿ ಪೂರ್ತಿಯಾಗಿ ಆ ಕುಟುಂಬಕ್ಕೆ ಒಂದು ಕಿಟ್ ಕೊಡುತ್ತಾರೆ. ಮುಂಚೆ ಕೂಡ ಈ ಪದ್ಧತಿಯನ್ನು ಇತ್ತು. ರೇಷನ್ ಅಂಗಡಿಯಲ್ಲಿ ಮುಂಚೆ ಆದರೆ ಚಹಾ ಪುಡಿ ಬರ್ತಿತ್ತು, ಒಳ್ಳೆಣ್ಣೆ ಬರ್ತಿತ್ತು, ಕೊಬ್ಬರಿ ಎಣ್ಣೆ ಇತ್ಯಾದಿ ಪದಾರ್ಥಗಳನ್ನು ಕೂಡ ಕೊಡ್ತಿದ್ರು. ಅದು ಮಧ್ಯದಲ್ಲಿ ಸ್ಟಾಪ್ ಆಗಿತ್ತು. ಈಗ ಮತ್ತೆ ಅದೇ ಕಂಟಿನ್ಯೂವನ್ನು ಮಾಡ್ತಿದ್ದಾರೆ. ಇದೇ ಸೆಪ್ಟೆಂಬರ್ ತಿಂಗಳಿನಿಂದ ಈ ಯೋಜನೆಯು ಜಾರಿಯಾಗುತ್ತದೆ. ಈ ಯೋಜನೆಯ ಫಲಾನುಭವಿಗಳು ಪ್ರತಿಯೊಬ್ಬರು ಆಗಿರ್ತಾರೆ. ರೇಷನ್ ಕಾರ್ಡಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಈ ಯೋಜನೆ ಫಲಾನುಭವಿಗಳು ಆಗಿರ್ತಾರೆ. ಈಗಾಗಲೇ ರಾಜ್ಯ ಸರ್ಕಾರವು ಈ ಯೋಜನೆಯ ಕುರಿತು ಸಭೆಗಳನ್ನು ಕರೆದು ಆಹಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ, ಅಂದರೆ ತೊಗರಿಬೇಳೆ ಆಹಾರ ಮಂಡಳಿ ಆಗಿರ್ಬೋದು, ಸಕ್ಕರೆ ಆಹಾರ ಮಂಡಳಿ ಆಗಿರ್ಬೋದು ಮತ್ತು ಒಳ್ಳೆಣ್ಣೆ ಆಹಾರ ಮಂಡಳಿಯ ಜೊತೆಗೆ ಸಭೆ ಸೇರಿ ಈ ಯೋಜನೆಯ ಕುರಿತು ಎಲ್ಲ ಒಪ್ಪಿಗೆಯನ್ನು ಪಡೆದುಕೊಂಡಿದೆ. ಇನ್ನು ಅನುಮೋದನೆ ಅಷ್ಟೇ ಬಾಕಿ ಇರುವುದರಿಂದ ಇದೇ ತಿಂಗಳು ಸೆಪ್ಟೆಂಬರ್ನಲ್ಲಿ ಈ ಯೋಜನೆ ಜಾರಿಯಾಗುವ ತುಂಬ ಇವೆ. ಜೊತೆಗೆ ಉಪ್ಪನ್ನು ಬೇರೆ ರಾಜ್ಯದಿಂದ ಮಾತ್ರ ಉಪ್ಪನ್ನು, ಅಂದರೆ ಗುಜರಾತದಿಂದ ಉಪ್ಪನ್ನು ಮಾತ್ರ ತರಿಸ್ತಿದ್ದಾರೆ. ಉಳಿದ ಎಲ್ಲ ಆಹಾರವು ನಮ್ಮ ರಾಜ್ಯದಿಂದನೇ ಮಾಡಲಿದ್ದಾರೆ. ಈ ವಿಡಿಯೋ ನಿಮಗೆ ಸಂಪೂರ್ಣವಾಗಿ ಅರ್ಥವಾಗಿದೆ ಅನ್ಕೋತೀನಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.